ಜಮೀನು ವಿವಾದ ಸ್ಥಳಕ್ಕೆ ಬಂದ ಪೊಲೀಸರು, ಪೊಲೀಸರ ಮುಂದೆಯೇ ಮಾತಿನ ಚಕಮಕಿ. ಚಿನ್ನಸಂದ್ರ ಗ್ರಾಮದ ಸಮೀಪವಿರುವ ಜಮೀನು chintamani ತಾಲ್ಲೂಕಿನ ಕಸಬಾ ಹೋಬಳಿ ಚಿನ್ನಸಂದ್ರ ಗ್ರಾಮದ ಸರ್ವೆ ನಂಬರ್ 98ರ ಜಮೀನನ್ನು ಭಾಗಗಳು ಮಾಡಿಕೊಳ್ಳ ವಿಚಾರಕ್ಕೆ ನಾರಾಯಣ್ ಸ್ವಾಮಿ ಮತ್ತು ಲೇಟ್ ನಾಗರಾಜಪ್ಪ ಕುಟುಂಬದ ನಡುವೆ ವಿವಾದವಿದ್ದು, ಇಂದು ಲೇಟ್ ನಾಗರಾಜಪ್ಪ ಅವರ ಕುಟುಂಬದವರು ಜಮೀನಿನಲ್ಲಿ ಉಳುಮೆ ಮಾಡಲು ಹೋದಾಗ ಎರಡು ಗುಂಪುಗಳ ನಡುವೆ ಜಟಾಪಟಿ ನಡೆದಿದ್ದು, ಪೊಲೀಸರು ಸ್ಥಳಕ್ಕೆ ಧಾವಿಸಿ ಎರಡು ಗುಂಪುಗಳನ್ನು ಸಮಾಧಾನಪಡಿಸಿ ತಮ್ಮ ಬಳಿ ಇರುವ ದಾಖಲೆಗಳನ್ನು ಪೊಲೀಸ್ ಠಾಣೆಗೆ ತನ್ನಿ ಎಂದು ತಿಳುವಳಿಕೆ ಹೇಳಿ ವಾಪಸಾಗಿದ್ದಾರೆ.
ಅಲ್ಲ, ಈಗ ಅವ್ರದೇ ಜಮೀನಾದ್ರೆ ಕೋರ್ಟಿಂದ ಆರ್ಡರ್ ಬಂದು ಪೊಲೀಸ್ ಪ್ರೊಟೆಕ್ಷನ್ ಮಾಡ್ಲಿ. ಅದುವರೆಗೂ ಸಾಹೇಬ್ ಕರೀತಾರೆ. ಯಾರು ಮಾಡೋದು ಬೇಡ.
5 ఏళ్ళు ఇంకో మా అప్పని ఇచ్చేసుకొని పెట్టుకున్నారు కదండ్రా మీ మకాలు ముయ్యా. ఎవడండ్రా మీ మంచి పోయేదే సార్? ఎట్లా కొనిస్తాండారా మా బిడ్డల్ని? ಎಲ್ಲ
ಹತ್ರ ಅట్లా ಸ್ಟೇಟ್ಮೆಂಟ್ ಹತ್ರ
ಎಲ್ಲ ಮಾರ್ಕೊಂಡು ಇವಾಗ ನಮ್ಗೆ ಮಾಡ್ಕೊಡಿ ಅಂತ ಹೇಳಿದ್ರೆ ನಮ್ಗೆ ಮಾಡ್ಕೊಡಕ್ ಆಗ್ತಿಲ್ಲ,
ಸರ್ ಸರ್
ಇರಿ ಇರಿ, ಒಂದು ನಿಮಿಷ ಮಾತಾಡ್ತೀವಿ.
ನಿಮ್ಗೆ ಆಗೋದೇ ಇಲ್ಲ, ಏನ್ ಮಾಡ್ಕೊಂತಾರೆ?
ಅಲ್ಲ ಬೇಡ, ಏ ರಘು, అట్లా అట్లా అబద్ధం చెప్పొద్దురా, ఉండాలి మేము
ಕೃಷಿ ಹೊಂಡ ಎಲ್ಲ ಮಾಡಿಸಿದ್ದೆ ನಾನು. ಕೃಷಿ ಹೊಂಡ ಮಾಡಿಸಿದ್ರೇನೋ ಬಂದು ಎಲ್ಲ ಮುಚ್ಚಾಕಿದ್ದಾರೆ, ಯಾರೋ ಮಾರಿರೋರು ಮುಚ್ಚಾಕಿದ್ದಾರೆ. ಬಟ್ ನಾವೆಲ್ಲ FIR ಎಲ್ಲ ಹಾಕಿದ್ದೀವಿ.
Sir.
FIR case ಎಲ್ಲ ಆಗಿ ನಾವು ಇದು ಮಾಡಿದ್ರೇನೋ ಅವ್ರ ಹತ್ರ ಸ್ಟೇಟ್ಮೆಂಟು ಬೇರೆಯವ್ರ ಕೈಯಿಂದ ಹಾಕ್ಸಿದ್ದಾರೆ ಸ್ಟೇಟ್ಮೆಂಟು.
ಅಂತ ಸ್ಟೇಟ್ಮೆಂಟ್ ತಗೋಬೇಡಿ ದಯವಿಟ್ಟು. ಅದು ನಾವು ಇಲ್ಲಿ ಪಕ್ಕದಾಗಿರೋದು, ಆಯಮ್ಮ ನೋಯ್ತಾ ಇದ್ರೆ ನಾವು ಬಿಡಕ್ಕಾಗಲ್ಲ. ಅವ್ರು ಗಾಣಿಗರು, ನಾವು ಒಕ್ಲಿಗರು.
ನಮಗೆ ನಮ್ಮ ಮೇಲೆ ನನ್ನ ಮಿಸ್ಸಸ್ಸು 1 ವರ್ಷ ಮಗನ ಮೇಲೆ ಹಾಕಿದ್ದಾರೆ ಏನು FIR case ಎಲ್ಲ.
ಏಯ್ అట్లా ಸ್ಟೇಟ್ಮೆಂಟ್ ఇచ్చే పోద్రా ಪಾಪ.
ಈ ಥರ ಎಲ್ಲ ದೌರ್ಜನ್ಯ ಮಾಡಿಕೊಂಡು ನಮ್ಮ ಮೇಲೇನೆ ಇದು ಮಾಡ್ತಾಯಿದ್ದಾರೆ.
ಏ ರಘು
ಏನನ್ನ ಹೆಚ್ಚು ಕಡಿಮೆ ಆದರೆ ನಮ್ಮ ತಾಯಿಗೂ ನನ್ನ ಮಕ್ಳಿಗೂ ನನ್ನ ಕುಟುಂಬರಿಗೂ ಏನನ್ನ ಹೆಚ್ಚು ಕಡಿಮೆ ಆದರೆ ಅವರೇ ಜವಾಬ್ದಾರಿ.
ಅವರೇ
ನಾನು ಸತ್ರೇನೋ ಇದೇ ಸಾಕ್ಷಿಯಾಗೆ ಇದೇ ಇದು ಲಾಸ್ಟ್ ನಮಗೆ
ಅವರೇ.
ಎಲ್ಲಿ ಜಾಗ ಇರೋದು ಎಲ್ಲಿ ಅಂತ ಹೇಳ್ಬಿಡಿ.
ಅಲ್ಲಲ್ಲ, ಸರ್ವೆ ನಂಬರ್ ಜಾಗ.
ಜಾಗ ಚಿನ್ನಸಂದ್ರ ಎಷ್ಟ ಕೆಂದನಹಳ್ಳಿ ಗ್ರಾಮ, ಚಿನ್ನಸಂದ್ರ ಹೋಬ್ಳಿ, ಸರ್ವೆ ನಂಬರ್ 98, ಚಿನ್ಸಂದ್ರದ 98.
98 ಸರ್ವೆ ನಂಬರ್ ಶಿನ್ಸಂದ್ರದನ
ಕೃಷಿ ಹೊಂಡ ಮಾಡಿಸಿರೋದು 125 ಸಬ್ 2. ಇದೆಲ್ಲ ಮಾಡಿಸಿದ್ರೇನು ನಮಗೆ ಅಡ್ಡ ಹಾಕ್ತಾ ಇದ್ದಾರೆ, ಜಾಸ್ತಿ ಅಡ್ಡ ಹಾಕಿ ನಮ್ಗೆ ಚಿತ್ರಹಿಂಸೆ ಕೊಡ್ತಾ ಇದ್ದಾರೆ ಸರ್. ನಾನು ವ್ಯವಸಾಯ ಮಾಡಿಸ್ತಾ ಇದ್ದೀನಿ. 30 ವರ್ಷದಿಂದನೂ ನಮ್ಮ ಅಪ್ಪ ಮಾಡ್ಕೊಂಡೇ ಬರ್ತಾಯಿದ್ರು ವ್ಯವಸಾಯ. ನಾನು ಅದರಲ್ಲೇ ಭಾಗಿಯಾಗಿ ಹಸುಗಳೆಲ್ಲ ಇಟ್ಕೊಂಡು ಎಲ್ಲ ಇದು ಮಾಡಿದ್ದೀನಿ. 5 ವರ್ಷ ಆಯಿತು ನಮ್ಮ ಅಪ್ಪ ತೀರ್ಕೊಂಡು. ಆ 5 ವರ್ಷದ ಮುಂಚಿತವಾಗಿಯೇ ಕೋರ್ಟಲ್ಲಿ ಡಿಗ್ರಿ ಆಗಿದೆ ನಮ್ಮದು. ಎಲ್ಲ ಪತ್ರಗಳು ಎಲ್ಲ ಆಗಿದೆ, ಕೋರ್ಟಲ್ಲಿ ಡಿಗ್ರಿ ಆಗಿದೆ. ಏನೋ ಸ್ವಲ್ಪ ತಿದ್ದುಪಡಿಗೋಸ್ಕರ ನಮಗೆ ಈ ಥರ ಇದು ಮಾಡಿ 5 ವರ್ಷ ಆಯಿತು ನಮ್ಮ ಅಪ್ಪ ತೀರ್ಕೊಂಡು.
ಖಾತೆ.
ಆವಾಗಿನಿಂದ ನಮ್ಮ ತಾಯಿನ ಹೊಡೆಯೋದು, ನನ್ನ ಹೊಡೆಯೋದು, ಮುಚ್ಚೆತ್ಕೊಂಡು ಅವರೇ ಸರ್, ನಮ್ಮ
ಯಾರು ಹೊಡಿಯೋದು? ಯಾರು
ಅಂಬರೀಷ ನಾರಾಯಣ
ದೊಡ್ಡಪ್ಪ ಅವರು, ಎಲ್ಲ ಅವರೆಲ್ಲ ಇದು ಮಾಡಿಬಿಟ್ಟು ನನ್ನ ಅಂಬರೀಷು, ಶ್ರೀನಾಥು, ನಾಯನಸ್ವಾಮಪ್ಪ, ಅಶೋಕು ಇವರೆಲ್ಲ ಇದು ಮಾಡಿಬಿಟ್ಟು ನಮ್ಮನ್ನು ಮುಚ್ಚಿಡ್ಕೊಂಡು ಬಂದರು.
పేర్లు చెప్పు, అందరి పేర్లు.
ನಮ್ಮ ತಾಯಿನ ಎಲ್ಲಾಡಿ ಎಲ್ಲ ಇದು ಮಾಡಿದ್ದಾರೆ, ಹೊಡೆದಿದ್ದಾರೆ. ಏನು ಮಾಡೋಕ್ಕೂ ಬಿಡ್ತಾ ಇಲ್ಲ ನಮ್ಮನ್ನು.
ರಘು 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 అట్లా ಸ್ಟೇಟ್ಮೆಂಟ್ ಅಂತ ಇದ್ರ ಏಯ್.
ಏನು ಇದು ಮಾಡೋಕ್ಕೆ ನನಗಿದಾಗಲ್ಲ ಸರ್.
ಅವರೇನ?